ಈ ಅಸಮಾಧಾನವನ್ನ ಹೇಗೆ ಶಮನಗೊಳಿಸ್ತಾರೆ ಅದನ್ನ ನೋಡಬೇಕಾಗತ್ತೆ.
ಇದ್ದಾರೆ. ಅಂದ್ರೆ ರೇಣುಕಾಚಾರ್ಯ ನಿವಾಸದಲ್ಲಿ ಮತ್ತೆ ಎಸ್ ರವೀಂದ್ರನಾಥ್ ಅವರ ನಿವಾಸದಲ್ಲಿ ಕಳೆದ ಭಾನುವಾರ ಕಾರ್ಯಕರ್ತರು.
ಕೇವಲ ಇಲ್ಲಷ್ಟೇ ಅಲ್ಲ, ದಾವಣಗೆರೆಯಲ್ಲಿ ಅಷ್ಟೇ ಅಲ್ಲ, ನಾವು ಗಮನಿಸ್ತಾ ಇದ್ದೀವಿ ಬೆಳಗಾವಿ, ಕೊಪ್ಪಳ ಮತ್ತು ಬಳ್ಳಾರಿ ಈ ಮೂರು ಭಾಗದಲ್ಲೂ ಕೂಡ ಬಂಡಾಯದ ಬಿಸಿ ಇದೆ, ಅದನ್ನ ಶಮನಗೊಳಿಸಬೇಕಾಗಿದೆ. ಆ ಬಗ್ಗೆ ನಮ್ಮ ರಿಪೋರ್ಟರ್ಸ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ, ಮಾಹಿತಿಯನ್ನ ನೀಡ್ತಾರೆ. ಬೆಳಗಾವಿಯಿಂದ ಅನಿಲ್, ಹಾಗೆ ಕೊಪ್ಪಳದಿಂದ ದೊಡ್ಡೇಶ್ ಜೊತೆ ಬಳ್ಳಾರಿಯಿಂದ ನರಸಿಂಹಮೂರ್ತಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಬೆಳಗಾವಿ ವಿಚಾರಕ್ಕೆ ಹೋಗೋಣ. ಬೆಳಗಾವಿಯಲ್ಲಿ ಸಮಸ್ಯೆ ಆಗಿರೋದೇನು? ಶೆಟ್ಟರ್ಗೆ ಬೆಳಗಾವಿಯ ಬಿಜೆಪಿಯ ಟಿಕೆಟ್ ಅನ್ನ ಕೊಡಲಾಗಿರೋದ್ರಿಂದಾಗಿ ಸ್ಥಳೀಯರ ವಿರೋಧ ವ್ಯಕ್ತ ಆಗ್ತಾ ಇರುವಂತದ್ದು. ಹುಬ್ಬಳ್ಳಿ ಮೂಲದ ಜಗದೀಶ್ ಶೆಟ್ಟರ್ಗೆ ಬೆಳಗಾವಿ ಟಿಕೆಟ್ ಕೊಟ್ಟಿದ್ಯಾಕೆ? ಬೆಳಗಾವಿ ಟಿಕೆಟ್ ಶೆಟ್ಟರ್ಗೆ ಕೊಟ್ಟಿದ್ದಕ್ಕೆ ಕಾರ್ಯಕರ್ತರು ಮತ್ತು ಆಕಾಂಕ್ಷಿಗಳ ವಿರೋಧ. ವಿರೋಧದ ಮಧ್ಯೆ ನಾಳೆ ಬೆಳಗಾವಿಗೆ ಶೆಟ್ಟರ್ ಗ್ರ್ಯಾಂಡ್ ಎಂಟ್ರಿ. ಬೆಳಗಾವಿ ಬಂಡಾಯ ಶಮನಕ್ಕೆ ಯಡಿಯೂರಪ್ಪ ಅಖಾಡಕ್ಕಿಳಿದಿದ್ದಾರೆ. ಬೆಳಗಾವಿಗೆ ಬರ್ತಾ ಇದ್ದಂತೆ ಬೃಹತ್ ರ್ಯಾಲಿಗೆ ಶೆಟ್ಟರ್ ಪ್ಲಾನ್. ಚೆನ್ನಮ್ಮ, ಅಂಬೇಡ್ಕರ್, ರಾಯಣ್ಣ, ಶಿವಾಜಿ ಪುತ್ಥಳಿಗೆ ಗೌರವ ನಮನ. ಜಗದೀಶ್ ಶೆಟ್ಟರ್ಗೆ ಸಾಥ್ ಕೊಡಲಿದ್ದಾರೆ ಮಾಜಿ ಸಿಎಂ ಯಡಿಯೂರಪ್ಪ. ಬೆಳಗಾವಿಯಲ್ಲೂ ಬಂಡಾಯ ಶಮನಕ್ಕೆ ಯಡಿಯೂರಪ್ಪ ಅಖಾಡಕ್ಕಿಳಿದಿದ್ದಾರೆ. ಶೆಟ್ಟರ್ಗೆ ಸಾಥ್ ಕೊಡಲಿದ್ದಾರೆ ಮಾಜಿ ಸಿಎಂ ಬಿಎಸ್ವೈ. ರ್ಯಾಲಿ ಬಳಿಕ ಬಿಜೆಪಿ ನಾಯಕರು ಮತ್ತು ಆಕಾಂಕ್ಷಿಗಳ ಜೊತೆ ಬಿಎಸ್ವೈ ಸಭೆ ನಡೆಸ್ತಾರೆ. ಇಲ್ಲಿರುವಂತಹ ಭಿನ್ನಮತವನ್ನ ಶಮನಗೊಳಿಸುವುದಕ್ಕೆ ಯಡಿಯೂರಪ್ಪ ಕಸರತ್ತು. ಲಿಂಗಾಯತರ ಜೊತೆಗೂ ಸಭೆ ನಡೆಸಿ ಬೆಂಬಲ ಕೋರಲಿದ್ದಾರೆ ಯಡಿಯೂರಪ್ಪ. ಬೆಳಗಾವಿಯ ಟಿಕೆಟ್ ಯಾರ ಪಾಲಾಗುತ್ತೆ ಅನ್ನೋದು ಭಾರಿ ಕುತೂಹಲ ಮೂಡಿಸಿತ್ತು. ಜಗದೀಶ್ ಶೆಟ್ಟರ್ ಹೆಸರು ಕೇಳಿ ಬರ್ತಾ ಇದ್ದಂತೆ ಅಸಮಾಧಾನ ಭುಗಿಲೆದ್ದಿತ್ತು. ಈಗ ಶೆಟ್ಟರ್ಗೆ ಬೆಳಗಾವಿ ಬಿಜೆಪಿ ಟಿಕೆಟ್ ಕೊಟ್ಟಿದ್ದಕ್ಕೆ ಸ್ಥಳೀಯರ ವಿರೋಧ ವ್ಯಕ್ತವಾಗ್ತಾ ಇದೆ. ಹುಬ್ಬಳ್ಳಿ ಮೂಲದ ಜಗದೀಶ್ ಶೆಟ್ಟರ್ಗೆ ಬೆಳಗಾವಿ ಟಿಕೆಟ್ ಕೊಟ್ಟದ್ ಯಾಕೆ ಅನ್ನೋದು ಇಲ್ಲಿನ ಸ್ಥಳೀಯ ನಾಯಕರ ಪ್ರಶ್ನೆ. ಕಾರ್ಯಕರ್ತರು, ಕೆಲ ಆಕಾಂಕ್ಷಿಗಳು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಬಂಡಾಯ ಶಮನಗೊಳಿಸುವಂತಹ ಪ್ಲಾನಿಂಗ್ ಆಗ್ತಾ ಇದೆ. ನಮ್ಮ ರಿಪೋರ್ಟರ್ ಅನಿಲ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಜಗದೀಶ್ ಶೆಟ್ಟರ್ಗೆ ಬೆಳಗಾವಿ ಟಿಕೆಟ್ ಕೊಟ್ಟಿದ್ದಕ್ಕೆ ಭಾರಿ ವಿರೋಧ ಏನು ವ್ಯಕ್ತ ಆಗಿತ್ತು. ಆ ಬಂಡಾಯವನ್ನ, ಅಸಮಾಧಾನವನ್ನ ಶಮನಗೊಳಿಸುವಂತಹ ಪ್ರಯತ್ನ ಎಲ್ಲಿವರೆಗೆ ಬಂದು ತಲುಪಿದೆ? ಯಾವ ರೀತಿಯಲ್ಲಿ ಕಂಡು ಬರ್ತಾ ಇದೆ ಅಲ್ಲಿನ ಪ್ರಯತ್ನಗಳು?
ಪ್ರತಿಮಾ, ಕಗ್ಗಂಟಾಗಿದ್ದ ಬೆಳಗಾವಿ ಟಿಕೆಟನ್ನು ಹೈಕಮಾಂಡ್ 2 ದಿನಗಳ ಹಿಂದಷ್ಟೇ ಘೋಷಣೆ ಮಾಡಿರುವಂಥದ್ದು. ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಇದೀಗ ಬೆಳಗಾವಿ ಲೋಕಸಭಾ ಕ್ಷೇತ್ರ ಬಿಜೆಪಿ ಅಭ್ಯರ್ಥಿಯಾಗಿರುವಂಥದ್ದು. ಭಾನುವಾರ ಅಷ್ಟೇ ಜಗದೀಶ್ ಶೆಟ್ಟರ್ ಅವರ ಹೆಸರು ಕೂಡ ಘೋಷಣೆ ಆಗಿರುವಂಥದ್ದು. ಆದರೆ ಹೋಳಿ ಹಬ್ಬ ಹಾಗೂ ಕರಿ ಇರುವ ಕಾರಣಕ್ಕೆ 2 ದಿನಗಳ ಕಾಲ ಅವರು ಬೆಳಗಾವಿಗೆ ಬಂದಿಲ್ಲ. ನಾಳೆ ಅವರು ಗ್ರ್ಯಾಂಡ್ ಎಂಟ್ರಿಯನ್ನು ಕೊಡಲಿದ್ದಾರೆ. ಯಾವಾಗ ಜಗದೀಶ್ ಶೆಟ್ಟರ್ ಅವರ ಹೆಸರು, ಜಗದೀಶ್ ಶೆಟ್ಟರ್ ಅವರು ಧಾರವಾಡದಿಂದ ಟಿಕೆಟ್ ಕೇಳಿದ್ರು, ಬಳಿಕ ಹಾವೇರಿಯಿಂದ ಟಿಕೆಟ್ ಕೇಳಿದ್ರು. ಅಲ್ಲಿ ಎರಡೂ ಕ್ಷೇತ್ರಗಳಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಸಿಗಲಿಲ್ಲ. ಹೀಗಾಗಿ ಅವರಿಗೆ ಎಲ್ಲಾದರೂ ಒಂದ್ ಕಡೆ ಅಕೊಮಡೇಟ್ ಮಾಡಬೇಕಾದಂಥ ಅನಿವಾರ್ಯತೆ ಕೂಡ ಬಿಜೆಪಿ ಹೈಕಮಾಂಡ್ಗಿತ್ತು. ಅದ್ರ ಜೊತೆಗೆ ಯಡಿಯೂರಪ್ಪನವರು ಕೂಡ ಅವರಿಗೆ ಪ್ರಾಮಿಸ್ ಅನ್ನ ಮಾಡಿದ್ರು, ಬರ್ತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ ನಿಮಗೆ ಟಿಕೆಟ್ ಪಕ್ಕಾ ಕೊಡ್ತೀವಿ ಅಂತ ಹೇಳಿ ಭರವಸೆ ನೀಡಿದ್ರು. ಈ ಕಾರಣಕ್ಕೆ ಬೆಳಗಾವಿಯಲ್ಲಿ ಹಾಲಿ ಸಂಸದೆ ಮಂಗಳಾ ಅಂಗಡಿ ಅವರು ಕೂಡ ಜಗದೀಶ್ ಶೆಟ್ಟರ್ ಅವರ ಬೀಗರಾಗಿರುವ ಕಾರಣಕ್ಕೆ ಬೆಳಗಾವಿಯಿಂದಲೇ ಅವರಿಗೆ ಈಗ ಟಿಕೆಟ್ ಸಿಕ್ಕಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಜಗದೀಶ್ ಶೆಟ್ಟರ್ ಅವರ ಹೆಸರು ಕಳೆದ 15 ದಿನಗಳಿಂದಲೇ ಏನು ಮುನ್ನೆಲೆಗೆ ಬಂತು, ಬೆಳಗಾವಿ ಬಿಜೆಪಿ ಅಭ್ಯರ್ಥಿ ಆಗ್ತಾರಂತೇಳಿ. ಅವಾಗಲಿಂದಲೂ ಕೂಡ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ ಹಿರಿಯ ನಾಯಕ ಪ್ರಭಾಕರ್ ಕೋರೆ ಅವರ ನಿವಾಸದಲ್ಲೂ ಕೂಡ ಬೆಳಗಾವಿಯ ಎಲ್ಲ ಲೋಕಸಭಾ ಕ್ಷೇತ್ರದ ಎಲ್ಲ ಏನು ಆಕಾಂಕ್ಷಿಗಳಾಗಿರ್ಬೋದು, ನಾಯಕರಾಗಿರ್ಬೋದು, ಎಲ್ಲರೂ ಕೂಡ ಸಭೆಯನ್ನ ಮಾಡಿದ್ರು. ಸ್ಥಳೀಯರಿಗೆ ಆದ್ಯತೆ ಕೊಡಬೇಕು ಅನ್ನುವಂತಹ ನಿರ್ಧಾರವನ್ನು ತೆಗೆದುಕೊಂಡಿದ್ರು. ಈ ನಿರ್ಧಾರದ ಬಳಿಕ ಈ ಸಂಗತಿಯನ್ನು ಹೈಕಮಾಂಡ್ ಗಮನಕ್ಕೂ ಕೂಡ ಮುಟ್ಟಿಸುವ ಕೆಲಸವನ್ನ ಮಾಡಿದ್ರು. ಅದ್ರ ಜೊತೆಗೇನೆ ಹೈಕಮಾಂಡ್ಗೆ ಮುಟ್ಟಿಸುವ ಈ ಏನ್ ನಿರ್ಧಾರವನ್ನು ತೆಗೆದುಕೊಂಡಿದ್ರು ಅದನ್ನ ಈರಣ್ಣ ಕಡಾಡಿ ಅವರು ಹೈಕಮಾಂಡ್ ನಾಯಕರ ಗಮನಕ್ಕೆ ತಂದ್ರೆ, ಈತ ಬೆಳಗಾವಿಯ ರಾಜ್ಯದ ನಾಯಕರಿಗೆ ಬಿಜೆಪಿ ಉಪಾಧ್ಯಕ್ಷ ಅನಿಲ್ ಬೆನಕೆ ಅವರು ಕೂಡ ರಾಜ್ಯದ ನಾಯಕರ ಮನವರಿಕೆ ಮಾಡಿದ್ರು. ಸ್ಥಳೀಯರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ಕೂಡ ಅವರು ಏನು ಮನವರಿಕೆ ಮಾಡುವ ಕೆಲಸವನ್ನು ಮಾಡಿದ್ರು. ಆದ್ರೆ ಬಿಜೆಪಿ ಹೈಕಮಾಂಡ್ ಇದೀಗ ಜಗದೀಶ್ ಶೆಟ್ಟರ್ ಅವರಿಗೆ ಮಣೆ ಹಾಕಿರುವಂತದ್ದು. ನಾಳೆ ಜಗದೀಶ್ ಶೆಟ್ಟರ್ ಅವರು ಬರ್ತಿರುವಂತದ್ದು. ಜಗದೀಶ್ ಶೆಟ್ಟರ್ ಅವರ ಹೆಸರು ಘೋಷಣೆ ಆದ ಬಳಿಕವೂ ಕೂಡ ಬೆಳಗಾವಿಯಲ್ಲಿ ಬಂಡಾಯದ ಬೇಗುದಿ ಕೂಡ ತಾರಕಕ್ಕೆ ಏರ್ತಿರುವಂತದ್ದು. ಜಗದೀಶ್ ಶೆಟ್ಟರ್ ಸ್ಪರ್ಧೆಗೆ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಯಾಂಪೇನ್ಗಳ ಕೂಡ ನಡೀತಿರುವಂತದ್ದು, ಸರಣಿ ಟ್ವೀಟ್ಗಳನ್ನು ಕೂಡ ಆಕಾಂಕ್ಷಿಗಳು ಮಾಡ್ತಿರುವಂತದ್ದು. ಈ ಮಧ್ಯೆ ನಾಳೆ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಗೆ ಬರ್ತಿರುವಂತದ್ದು, ಅವರು ಕೂಡ ಗ್ರ್ಯಾಂಡ್ ಎಂಟ್ರಿ ಕೊಡೋಕ್ಕೂ ಕೂಡ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿರುವಂತದ್ದು. ಬೆಳಗಾವಿಯ ಸಂಕಮ್ ಹೋಟೆಲ್ನಿಂದ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ಎಲ್ಲ ಮಹಾತ್ಮರ ಪುತ್ಥಳಿಗಳು ಕೂಡ ಅವರು ಮಾಲಾರ್ಪಣೆಯನ್ನು ಮಾಡಲಿದ್ದಾರೆ. ಆ ರ್ಯಾಲಿ ಮೂಲಕ ಬಂದು ಮೊದಲು ರಾಣಿ ಚೆನ್ನಮ್ಮ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರೆ, ಬಳಿಕ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡ್ತಾರೆ. ನಂತರ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಗೆ ಮಾಲಾರ್ಪಣೆ ಮಾಡ್ತಾರೆ. ಬಳಿಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಮೂರ್ತಿಗೂ ಕೂಡ ಮಾಲಾರ್ಪಣೆ ಮಾಡ್ತಾರೆ. ಈ ಒಂದು ಮಾಲಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸ್ವತಃ ಮಾಜಿ ಮುಖ್ಯಮಂತ್ರಿ BS Yediyurappa ಕೂಡ ಜಗದೀಶ್ ಶೆಟ್ಟರ್ ಅವರಿಗೆ ಸಾಥನ್ನು ಕೊಡಲಿದ್ದಾರೆ. ನಂತರ ಜಗದೀಶ್ ಶೆಟ್ಟರ್ ಹಾಗೂ ಯಡಿಯೂರಪ್ಪನವರು ಸ್ಥಳೀಯ ನಾಯಕರು ಹಾಗೂ ಆಕಾಂಕ್ಷಿಗಳ ಜೊತೆಗೆ ಸಭೆಯನ್ನ ಮಾಡಲಿದ್ದಾರೆ. ಬಳಿಕ ಎಲ್ಲ ಲಿಂಗಾಯತ ನಾಯಕರ ಜೊತೆಗೆ ಸ್ವತಃ ಯಡಿಯೂರಪ್ಪನವರೇ ಪ್ರತ್ಯೇಕ ಸಭೆಯನ್ನು ಮಾಡಲಿದ್ದಾರೆ. ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು, ಈ ಕಾರಣಕ್ಕೆ ಎಲ್ಲರೂ ಕೂಡ ಜಗದೀಶ್ ಶೆಟ್ಟರ್ನ ಬೆಂಬಲಿಸಬೇಕು. ಜಗದೀಶ್ ಶೆಟ್ಟರ್ ಆಯ್ಕೆ ನಮ್ಮದಲ್ಲ, ಹೈಕಮಾಂಡ್ ತೆಗೆದುಕೊಂಡಿರ್ತಕ್ಕ ನಿರ್ಧಾರ ಇದೆ. ಹೀಗಾಗಿ ಎಲ್ಲ ಕಾರ್ಯಕರ್ತರು, ಸ್ಥಳೀಯ ಮುಖಂಡರು ಹಾಗೂ ಎಲ್ಲರೂ ಲಿಂಗಾಯತ ನಾಯಕರು ಕೂಡ ಜಗದೀಶ್ ಶೆಟ್ಟರ್ನ ಬೆಂಬಲಿಸಬೇಕು ಅಂತೇಳಿ ಅವರು ಮನವಿ ಮಾಡಿಕೊಳ್ಳಲಿದ್ದಾರೆ. Pratima.
Yes Anil, thank you so much ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.